ನಾವು ನೀವೆಲ್ಲ ಎಲ್ಲರೂ ಹೋಗ್ಲಿ, ಎಲ್ಲರೂ ಮಾಡ್ರಿ, ಏನಾದ್ರೂ ಮಾಡ್ರಿ, ಆದ್ರೆ ನಿಮ್ಗೆ ಎಲ್ಲರೂ ಡೌಟ್ ಇತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ನಿಲ್ಬೇಡ್ರಿ. ಡೌಟ್ ಅನ್ನ ಕ್ಲಿಯರ್ ಮಾಡ್ಕೊಂಡು ಮುಂದೆ ಹೋಗ್ರಿ. ಮುಂದೆ ಜೀವನದ ತುಂಬಾ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಏನ್ ಮಾಡ್ಬೇಕು ನಾವೆಲ್ಲರೂ? ಒಳ್ಳೆ ಕಮ್ಯುನಿಕೇಶನ್ ಅನ್ನ ಬೆಳೆಸ್ಕೋಬೇಕು.
ಇವರ ಪ್ರಮುಖ ಕೊಡುಗೆಗಳೆಂದರೆ ವಿದ್ಯಾರ್ಥಿಗಳಿಗಾಗಿ ಮೈಂಡ್ಫುಲ್ ಲರ್ನಿಂಗ್ ಮತ್ತು ಸ್ವಯಂ ಅನ್ವೇಷಣೆ ಕುರಿತು ಇಪ್ಪತ್ತೈದಕ್ಕೂ ಅಧಿಕ ಕಾರ್ಯಾಚರಣೆಗಳನ್ನು ನಡೆಸಿದ್ದಾರೆ.
ಸ್ಥಿತಿ ಏನು, ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅದನ್ನ ನಮಗೆ ಕರೆಕ್ಟ್ ಆಗಿ ಗೊತ್ತಿಟ್ಕೊಂಡು ನಿಜವಾದ ಗುರುಗಳಿರ್ತಾರೆ, ಅವ್ರು ನಿಮಗೆ ಉತ್ತೇಜನ ಮಾಡ್ತಿರ್ತಾರೆ. ಈ ರೀತಿ ನೀನು ಸಿಂಹ, ನೀನ್ ಮಾಡಬಲ್ಲೆ, ನಿನ್ ಕೈಲಿ ಶಕ್ತಿ ಇದೆ, ನಿನ್ನ ಅಗಾಧ ಶಕ್ತಿನ ಬೆಳೆಸ್ಕೊ ಅಂತೆಲ್ಲ ಹೇಳ್ತಿರ್ತಾರೆ. ಅದ್ರ ಕಡೆ ಗಮನ ಕೊಟ್ಟು ನಾವು ಬೆಳೆಸ್ತಾ ಹೋದಾಗ ನಮ್ಮಲ್ಲಿರುವ ನಿಜವಾದ ಸಿಂಹ ಜಾಗೃತ ಆದ್ರೆ ಮುಗೀತು. ಈ ಕನಸು ಅಥವಾ ಈ ಸಿಂಹವಾಣಿ ಅಥವಾ ಈ ನಿಜವಾಗ್ಲೂ ನಿಮ್ಮ ಟೀಚರ್ಸ್ ಪಟ್ಟಂತ ಶ್ರಮ ಅದ್ಭುತ ರೀತಿಯಲ್ಲಿ ಹೊರ.
ನಮ್ಮ ಮಾತಿಗೆ ಬೆಲೆ ಕೊಟ್ಟು ಪ್ರಪ್ರಥಮ ಅವರ ಒಂದು ಟ್ರಸ್ಟಿನ ಪ್ರಪ್ರಥಮ ಕಾರ್ಯಕ್ರಮ ನಮ್ಮ ಮಹಿಳಾ ಕಾಲೇಜಿಂದನೇ ಆರಂಭ ಆಗ್ತಿರೋದು. ಅದು ಶುಭಕರವಾದ ಒಂದು ಸಂಕೇತ ಮತ್ತು ಅವರು ಯಶಸ್ವಿ ಆಗ್ತಾರ ಅನ್ನೋ ಒಂದು ಆ.